Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಇವತ್ತು ನಾನು ಇಲ್ಲಿ ಟೊಮೆಟೊ ಚಟ್ನಿ ಕುಟ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಟೊಮೆಟೊ ಗೊಜ್ಜು ಅಂತಲೂ ಕರಿಬೋದು. ನೀವು ಇದನ್ನು ಅನ್ನ, ಚಪಾತಿ ಅಥವಾ ರೊಟ್ಟಿ ಜೊತೆನೂ ತಿನ್ಬೋದು. ಯಾವ ಥರ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು 4-5 ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿ ಹರ್ಚ್ಕೋತಾ ಇದ್ದೀನಿ ನೋಡಿ. ಈ ಥರ ದೊಡ್ಡ ದೊಡ್ಡದಾಗಿ ಈರುಳ್ಳಿ ಹರ್ಚ್ಕೊಳ್ಳಿ ನೋಡಿ. ಇವಾಗ ನಾನು ಒಂದು ಮೀಡಿಯಮ್ ಸೈಜ್ನ ಈರುಳ್ಳಿ ತೊಗೊಂಡು ಅದನ್ನು ಈ ಥರ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಥರನ ನಾನು ಇವಾಗ ಇದನ್ನು ಈರುಳ್ಳಿನ ಫ್ರೈ ಮಾಡ್ಕೋತಾ ಇದ್ದೀನಿ ಚೆನ್ನಾಗಿ. ಈ ಥರ ಫ್ರೈ ಮಾಡ್ಕೊಳ್ಳಿ ನೀವು ನೋಡಿ. ಇವಾಗ ನಾನು ಈರುಳ್ಳಿ ಹಾಕಿದ್ದೀನಿ. ನಾನು ತವಾಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಕಬ್ಬಿಣದ ಐರನ್ ಕಬ್ಬಿಣದಿಂದ ಇರುವುದರಿಂದ ಇದಕ್ಕೆ ಇದರಲ್ಲಿ ಫ್ರೈ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ ಇದು. ಅದಕ್ಕೆ ನಾನು ಈರುಳ್ಳಿನ ಇದರಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಯಾಕೆಂದರೆ ಫ್ರೈ ಮಾಡಿದ ಕರಿಬೇವಿನ ಸೊಪ್ಪು ತುಂಬ ಟೇಸ್ಟಿಯಾಗಿ ಬರುತ್ತೆ ಅದು, ಅಂದರೆ ರುಚಿಯಾಗಿರುತ್ತೆ ಅದರೊಳಗೆ. ಅದಕ್ಕೆ ಎಣ್ಣೆಯಲ್ಲಿ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಕಲರ್ ಚೇಂಜ್ ಆಗುವವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗಿರಲಿಲ್ಲ ಅಂದರೆ ಹಸಿ ಹಸಿಯಾಗಿರುತ್ತೆ, ಅದು ಹಸಿ ವಾಸನೆ ಹೋಗಿರಬೇಕು. ಈ ಥರ ನೋಡಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಈ ಥರ ನೀವು ಫ್ರೈ ಮಾಡ್ಕೊಳ್ಳಿ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ನೀವು ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಷ್ಟು ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚೆನ್ನಾಗಿ ಬರುತ್ತೆ ಚಟ್ನಿನ ಅಥವಾ ಗೊಜ್ಜು. ನೀವು ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಅದನ್ನು ಸಪ್ರೇಟಾಗಿ ತೆಗೆದು ಇವಾಗ ಟೊಮೆಟೊನ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಹೀಗೆ ಫ್ರೈ ಮಾಡ್ಕೋಬೇಕು. ನಾನು ಒಂದು 4-6 ಟೊಮೆಟೊ ತೊಗೊಂಡಿದ್ದೀನಿ. 4 ಹೈಬ್ರಿಡ್ ಟೊಮೆಟೊ ಮತ್ತು 2 ಹುಳಿ ಟೊಮೆಟೊ ತೊಗೊಂಡಿದ್ದೀನಿ ನಾನು. ಇವಾಗ ಫ್ರೈ ಆಗಿದೆ ನೋಡಿ. ಇಲ್ಲಿ ನಾನು ಆ ಕಡೆ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಈರುಳ್ಳಿ ತೊಗೊಂಡಿದ್ನಲ್ಲ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಹಾಗೆ ಫ್ರೈ ಆದ ತಕ್ಷಣ ನಿಮಗೆ ಟೊಮೆಟೊನ ತೋರಿಸ್ತೀನಿ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆಯಲ್ಲ, ಪಿಂಕಿಶ್ ಬಂದಿದೆ ಮ್ಯಾಗ ಕಲರು. ಇವಾಗ ನೋಡಿ ಇನ್ನು ಬಿಸಿಯಾಗಿದೆ, ಸ್ವಲ್ಪ ಕೈ ಸುಡುತ್ತಾ ನೋಡ್ಕೊಂಡು ತಕ್ಕೊಳ್ಳಿ. ಮಿಕ್ಸಿ ಜಾರಿಗೆ ಹಾಕಿದರೆ ಇದನ್ನು ಗ್ರೈಂಡ್ ಮಾಡ್ಕೋಬೋದು, ಏನಾಗೋದಿಲ್ಲ. ಇದು ನಾನು ಕುಟ್ಕೋತಾ ಇದ್ದೀನಲ್ಲ, ಅದಕ್ಕೆ ಮೇಲಿನ ಸಿಪ್ಪೆ ತಕ್ಕೋತಾ ಇದ್ದೀನಿ. ಈ ಥರ ಎಲ್ಲ ಸಿಪ್ಪೆ ಬಿಡಿಸ್ಕೋಬೇಕು ನೀಟಾಗಿ.
ಎಲ್ಲ ಸಿಪ್ಪೆ ತೆಗೆದಾದ್ಮೇಲೆ ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಇವಾಗ ನೋಡಿ. ನಾನು ಇದನ್ನು ಎಲ್ಲ ಸಪ್ರೇಟಾಗಿ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಬೇರೆ ಸಪ್ರೇಟು, ಇದನ್ನು ಬೇರೆ ಸಪ್ರೇಟು. ಇವಾಗ ನೋಡಿ, ನಾನು ಇದನ್ನು ಇಲ್ಲಿ ಇದರಲ್ಲಿ ಕುಟ್ಕೋತಾ ಇದ್ದೀನಿ. ಮಿಕ್ಸಿಯಲ್ಲಿ ಹಾಕೋತಾ ಇಲ್ಲ ನಾನು, ಚೆನ್ನಾಗಿ ಬರೋದಿಲ್ಲ ಅಂತ. ಇದು ಮೆತ್ತಗಾಗುವವರೆಗೂ ಹುರಿಬೇಕು ಟೊಮೆಟೊ ಒಳಗಿಂದೆಲ್ಲ. ಮೇಲೆಗಡೆ ಮೆತ್ತಗಾಗಬಾರ್ದು, ಒಳಗಡೆನೂ ಮೆತ್ತಗಾಗಬೇಕು, ಆ ಥರ ಹುರ್ಕೋಬೇಕು. ನಾನು ಟೊಮೆಟೊನ ಕುಟ್ಬಿಟ್ಟು ತೆಗೆದಿಟ್ಟಿದ್ದೀನಿ. ಹಾಗೆ ಇಲ್ಲಿ ನಾನು ಬೆಳ್ಳುಳ್ಳಿನೇ ಜಜ್ಕೋತಾ ಇದ್ದೀನಿ. ಒಂದು 5ರಿಂದ 6-7 ಸಲ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಕುಟ್ಬಿಟ್ಕೋತಾ ಇದ್ದೀನಿ. ಹಾಗೆ ಅದನ್ನು ಅದ್ರ ಜೊತೆ ನಾನು ಈರುಳ್ಳಿನ ಕುಟ್ಕೋತಾ ಇದ್ದೀನಿ. ನಾನು ಜಾಸ್ತಿ ಏನು ಕುಟ್ಕೋತಾ ಇಲ್ಲ, ಹಾಗೆ ಒಂದು ಸ್ವಲ್ಪ ದಪ್ಪ ದಪ್ಪಾಗಿದ್ದರೆ ಚೆನ್ನಾಗಿರುತ್ತೆ ಚಟ್ನಿಯಲ್ಲಿ ಅಂತ. ಪೇಸ್ಟ್ ರೀತಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ, ಇದು ರುಚಿಯಾಗಿ ಬರೋದಿಲ್ಲ ಆ ಥರ ಕುಟ್ಟಿದರೆ. ಈ ಥರ ನಾರ್ಮಲಾಗಿ ಕುಟ್ಕೊಂಡು ಇದನ್ನು ಒಗ್ಗರಣೆ ಹಾಕೋಬೇಕು. ನೋಡಿ ಯಾವ ಥರ ಬರುತ್ತೆ ಅಂತ ನೀವು ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಇವಾಗ ನಾನು ಒಗ್ಗರಣೆ ಹಾಕೊಳ್ಳಿಕ್ಕೆ ಅದೇ ತವೆಯಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಕಾಯಬೇಕು ಎಣ್ಣೆನ. ಇವಾಗ ನಾನು ಸಾಸಿವೆ ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ, ಹಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ. ನೋಡಿ, ಜೀರಿಗೆ ಹಾಕ್ಕೊಂಡಿದ್ದೀನಿ ನಾನು. ಜೀರಿಗೆ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಫ್ಲೇವರು. ಅದಕ್ಕೋಸ್ಕರ ಜೀರಿಗೆನ ಜಾಸ್ತಿ ಹಾಕೋತಾ ಇದ್ದೀನಿ. ನೋಡಿ ಹೇಗೆ ಎಣ್ಣೆಯಲ್ಲಿ ಚಟಪಟ ಆಗ್ತಾ ಇದೆಯಲ್ಲ. ಇವಾಗ ನಾವು ಅದನ್ನು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಕುಟ್ಟಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಹಾಕ್ಕೊಳ್ಳೋಣ ಇವಾಗ. ನೋಡಿ, ಎಣ್ಣೆಯಲ್ಲಿ ಫ್ರೈ ಆಗಿದೆ ಇವಾಗ. ಸಾಸಿವೆ ಮತ್ತು ಜೀರಿಗೆ ಚಟಪಟ ಆದರೆ ಚೆನ್ನಾಗಿ ಬರುತ್ತೆ, ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ ಎಲ್ಲ. ಅದು ಕಾದ್ಮೇಲೆ ಹಾಕೋಬೇಕು, ಎಣ್ಣೆ ಕಾದ್ಮೇಲೆ. ಇವಾಗ ನಾನು ಬೆಳ್ಳುಳ್ಳಿ ಈರುಳ್ಳಿದು ಕುಟ್ಟಿ ಬಿಟ್ಟಿದ್ದು ಅದನ್ನು ಹಾಕೋತಾ ಇದ್ದೀನಿ. ಈ ಥರ ದಪ್ಪ ದಪ್ಪಾಗಿರಬೇಕು ಚಟ್ನಿ ಆದಮೇಲೆ. ಅದು ಪೇಸ್ಟ್ ರೀತಿಯಾಗಿದ್ದರೆ ಚೆನ್ನಾಗಿ ಬರೋದಿಲ್ಲ. ಈ ಥರ ಚಟ್ನಿ ಗೊಜ್ಜಿನ ಥರ ಇರಬೇಕು ಅದು ಚಟ್ನಿ. ನಾನು ನಿಮಗೆ ಟೊಮೆಟೊನ ತೋರಿಸಿದ್ದೀನಿ ನೋಡಿ, ಅದು ಸಹ ದಪ್ಪ ದಪ್ಪಾಗಿಯೇ ಇದೆ ನೋಡಿ. ಇವಾಗ ನಿಮಗೆ ಹಾಕಿದ ಮೇಲೆ ಗೊತ್ತಾಗ್ತಿರ್ಬೋದು ಯಾವ ಥರ ಬಂದಿದೆ ಅಂತ. ತುಂಬ ಚೆನ್ನಾಗಿ ರುಚಿ ರುಚಿಯಾಗಿತ್ತು ಇದು. ನೀವು ಅನ್ನದ ಜೊತೆ ಆದರೂ ತಿನ್ಬೋದು, ರೊಟ್ಟಿ, ಚಪಾತಿ, ಹಾಗೆ ನೀವು ಇಡ್ಲಿ, ದೋಸೆ ಇದನ್ನು ಯಾವ ಜೊತೆ ಆದ್ರೂ ಮಿಕ್ಸ್ ಮಾಡಿಕೊಂಡು ತಿನ್ಬೋದು. ಸೂಪರಾಗಿ ಬರುತ್ತೆ ಇದು. ಈ ಸಲ ನೀವು ಒಂದು ಟ್ರೈ ಮಾಡಿ ನೋಡಿ ಒಂದು ಸತಿ.
ಇದಕ್ಕೆ ನಾನು ಇಲ್ಲಿ ನೀರು ಆ್ಯಡ್ ಮಾಡ್ತಾಯಿಲ್ಲ. ಇದು ಟೊಮೆಟೊ ಬಿಟ್ಟಿರೋದು ಅದೇನು ರಸ ಇರುತ್ತಲ್ಲ ಟೊಮೆಟೊದು ಗೊಜ್ಜಿಂದು, ಅದನ್ನೇ ನಾನಿಲ್ಲಿ ಒಂದೆರಡು ಸ್ಪೂನ್ ಕೆಂಪು ಖಾರ ಹಾಕ್ಕೋತಾ ಇದ್ದೀನಿ. ನೋಡಿ, ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಖಾರ ಎಷ್ಟು ಬೇಕಷ್ಟು. ಜಾಸ್ತಿ ಖಾರ ಆದರೆ ಚೆನ್ನಾಗಿರೋದಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿ ಆಗಬಾರ್ದು ಉಪ್ಪು, ಚೆನ್ನಾಗಿ ಆಗಲ್ಲ ಚಟ್ನಿ. ಇವಾಗ ಉಪ್ಪಾದಮೇಲೆ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಅದು ಹುಳಿ ಹುಳಿಯಾಗಿ ಬರಬಾರ್ದು ಅಂಥೇಳಿ ನಾನು ಇಲ್ಲಿ ಶೇಂಗಾ ಪೌಡರ್ ಮಾಡಿಟ್ಟಿದ್ನಿ. ಆದರೆ ಶೇಂಗಾ ಪುಡಿ ಅಂತ ಹುರಿದಿಟ್ಬಿಟ್ಟು ಅದನ್ನ ಪುಡಿ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಡ. ಇಷ್ಟು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ, ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇವಾಗ ಸ್ವಲ್ಪ ಗಟ್ಟಿಯಾಗಿದೆ ಎಲ್ಲ ನೋಡಿ. ನಿಮಗೆ ಶೇಂಗಾದ ಪುಡಿ ಇಷ್ಟ ಇರಲಿಲ್ಲ ಅಂದ್ರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು, ಯಾಕಂದರೆ ಅದು ಹುಳಿ ಹುಳಿ ಜಾಸ್ತಿ ಆಗುತ್ತಲ್ಲ, ಹುಳಿ ಇಷ್ಟಪಡೋರು ಅದನ್ನು ಸಹ ತಿನ್ಬೋದು ನೀವು. ಇವಾಗ ನೋಡಿ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹುಳಿ ಆಗಬಾರ್ದಂತ ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಸಾಕು. ಹಾಗೆ ನೀವು ಬೆಲ್ಲನೂ ಹಾಕ್ಕೋಬೋದು. ನೋಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಕೊತ್ತಂಬರಿನ ಕಟ್ ಮಾಡಿಟ್ಟಿದ್ದೀನಿ ಅಂತ ಹೇಳಿದ್ನಲ್ಲ, ಇವಾಗ ಎಲ್ಲ ರೆಡಿಯಾಗಿದೆ. ಲಾಸ್ಟಲ್ಲಿ ಕೊತ್ತಂಬರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ ಇವಾಗ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು ಕೊತ್ತಂಬರಿ ಸೊಪ್ಪು. ಈ ಥರ ಮಾಡಿ ಒಂದು ಸಲ ನೀವು ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ ಪ್ಲೀಸ್. ಯಾವ ಥರ ಬಂದಿದೆ ಅಂತ ನೀವು ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ ಈ ಥರ ಮಾಡಿ ತಿನ್ಬೋದು. ಇದು ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ.